ದೇಹಾಂಗದಾನ ಲಾವಣಿ ಪದ ಸ್ವರಚನೆ. ಕೇಳಿರಪ್ಪ ಕೇಳಿರಿ, ಅಂಗಾಂಗ ದಾನ ಮಾಡಿರಿ, ಜೀವನವಿದು ಸೋಜಿಗದ ಶಾಲೆ ನೋಡಿರಿ. ಪ್ರಕೃತಿಯಲ್ಲಿ ಕಣಕಣದಿ ಜೀವ ತುಂಬಿಹನು, ರೋಗ ರುಜಿನಗಳನ್ನು ಜೊತೆಗೆ ನೀಡಿಹನು. ಹುಟ್ಟುವ ಪ್ರತಿ ಜೀವಿಗೂ ನಾಲ್ಕು ದಿನದ ಪಯಣ, ಸವಿಯಿರಿ ರಕ್ತದಾನದಿಂದ ವಿಧಾತನ ಹೂರಣ. ಕವಿದವರ ಬಾಳಿಗೆ ಕತ್ತಲು ನೀಡಿ ನಿಮ್ಮ ಕಣ್ಣ, ಬೇರೆಯವರ ಬಾಳಿಗೆ ಬೆಳಕಾಗಿರಣ್ಣ. ಹೊಯ್ದಾಟದ ಬದುಕಿನಲ್ಲಿ ಆಯ ತಪ್ಪದಿರಿ, ಸತ್ತ ಮೇಲೆ ಸುಡುವ ದೇಹವ ದಾನ ಮಾಡಿರಿ. ನೀಡಿರಿ ನಿಮ್ಮ ಮೂತ್ರಪಿಂಡವನ್ನು, ನೀಡಿದೆ ಸೃಷ್ಟಿಯು ನಿಮಗೆ ಎರಡನ್ನು. ಬದುಕುವ ಹಕ್ಕು ಎಲ್ಲರಿಗೂ ಇದೆ, ಬೆಳೆಯುವ ಕೇಶವ ದಾನ ಮಾಡಿದರೆ ನಷ್ಟವೇನಿದೆ. ಪರಂಪರೆಗೆ ಜೋತು ಬೀಳದಿರಿ ಈಗಲೇ, ಅಂಗಾಂಗ ದಾನ ಮಾಡಿ ಶ್ರೇಷ್ಠರಾಗುವಿರಾಗಲೇ. ಜೈ ವಿಜಯರಾಯ.